Surprise!
Oh my God.
Wow, ಉತ್ತರ ಕರ್ನಾಟಕದ ಶೈಲಿಯ ತಾಳಿಪಟ್ಟು. Wow, wonderful recipe.
Welcome back to Rajini YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ನಿಮಗೆ ಒಂದು ರೆಸಿಪಿ ಹೇಳ್ಕೊಡೋಣ ಅಂತ ಬಂದಿದ್ದೀನಿ. ಉತ್ತರ ಕರ್ನಾಟಕದ ಶೈಲಿಯಲ್ಲಿ ತಾಳಿಪಟ್ಟು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ತಾಳಿಪಟ್ಟು ಮಾಡೋದಕ್ಕೆ ನಾನು ಇಲ್ಲಿ ಏನೇನು ತೊಗೊಂಡಿದ್ದೀನಿ ಅಂತ ಅದನ್ನು ಹೇಳ್ತೀನಿ. ಒಂದು ಕಪ್ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಕಪ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಕಪ್ಪು ಜೋಳದ ಹಿಟ್ಟು ತೊಗೊಂಡಿದ್ದೀನಿ, ಹಾಫ್ ಕಪ್ಪಷ್ಟು ಕಡಲೆಬೇಳೆ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ ಕೊತ್ತಂಬರಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡೆ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ. ಈಗ ಒಂದು ಪರಾತ ತೊಗೊಳ್ಳಿ ದೊಡ್ಡದಾಗಿ. ಪರಾತದಲ್ಲಿ ನೀವು ಈಗ ಏನೇನು ಹಿಟ್ಟು ತೊಗೊಂಡಿದ್ದೆ ಅಂತ ಹೇಳಿದ್ನಲ್ವ, ಅದೆಲ್ಲ ಹಿಟ್ಟನ್ನ ಈ ಪರಾತದಲ್ಲಿ ಹಾಕ್ಕೋಬೇಕು ನೋಡಿ. ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ಬಂದುಬಿಟ್ಟು ಸಣ್ಣದಾಗಿಯೇ ಹೆಚ್ಕೋಬೇಕು. ದಪ್ಪ ದಪ್ಪ ಹಚ್ಚಿದ್ರೆ ತಾಳಿಪಟ್ಟು ಮಾಡಬೇಕಾದ್ರೆ ಅಲ್ಲಿ ಇಲ್ಲಿ ಹೋಲಾಗೋ ಸಾಧ್ಯತೆ ಇರುತ್ತೆ. ಅದಕ್ಕೆ ಸಣ್ಣದಾಗಿ, ಆದಷ್ಟು ಸಣ್ಣದಾಗಿ ಹೆಚ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ. ಇವಾಗ ಕೊತ್ತಂಬರಿ, ಕರಿಬೇವು ಲಾಸ್ಟಿಗೆ ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಕರಿಬೇವು ಹಾಕ್ಕೊಂಡ್ಮೇಲೆ ಜೀರಿಗೆ ತೊಗೊಂಡಿದ್ವಲ್ಲ, ಜೀರಿಗೆನೂ ಹಾಕ್ಕೊತಾ ಇದ್ದೀನಿ ನೋಡಿ. ಜೀರಿಗೆ ಹಾಕ್ಕೋಬೋದು, ಇಲ್ಲಾಂದರೆ ಇದು ಬರುತ್ತೆ ಅಲ್ವಾ ಅಜಿವಾನ, ಅಜಿವಾನ ಆದರೂ ಹಾಕ್ಕೋಬೋದು ನೋಡಿ. ಹಾಗೆ ಒಂದು ಚಿಟಿಕೆಯಷ್ಟು ಅರ್ಶಿನ ಪೌಡರ್ ಹಾಕ್ಕೊಂಡಿದ್ದೀನಿ, ಕಲರ್ ಚೆನ್ನಾಗಿ ಬರುತ್ತೆ ಅಂತ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ಯಾವ ರೀತಿ ಕಲಸೋದು ಅಂತ ಹೇಳ್ಕೊಡ್ತೀನಿ. ಇವಾಗ ಫಸ್ಟಿಗೆ ಈ ಥರ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಫಸ್ಟಿಗೆ ಹಿಟ್ಟು ಮತ್ತು ಕರಿಬೇವು, ಕೊತ್ತಂಬರಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ ನಂತರ ನಾನಿಲ್ಲಿ ಯಾವ ಥರ ನೀರು ಸ್ವಲ್ಪ ಸ್ವಲ್ಪ ಹ್ಯಾಂಡ್ ಮಾಡಿಬಿಟ್ಟು ಕಲಿಸ್ತಾ ಇದ್ದೀನಿ, ಅದೇ ಥರ ನೀವು ಕಲಿಸ್ಕೋಬೇಕು. ಯಾಕೆ ಅಂದರೆ ಅದು ಜಾಸ್ತಿ ನೀರು ಹಾಕ್ಕೊತ ಕಲಿಸ್ಕೊತ ಹೋದರೆ ಅದು ಏನಾಗ್ಬಿಡುತ್ತೆ ಅಂದರೆ ನೀರಾಗೋ ಸಾಧ್ಯತೆ ಇರುತ್ತೆ. ಮತ್ತು ಹಳ್ಳಕ್ಕಾಗ್ಬಿಟ್ರೆ ಮಾಡೋದಕ್ಕೆ ಕಷ್ಟ ಆಗುತ್ತೆ ತಾಳಿಪಟ್ಟು. ಅದಕ್ಕೆ ಮೀಡಿಯಮ್ ನಾವು ಚಪಾತಿ ಹಿಟ್ಟು ಯಾವ ಥರ ನಾದ್ತೀವಿ ಅದೇ ಥರ ನಾದ್ಕೋಬೇಕು ನೋಡಿ. ನಾನು ಫೈನಲಾಗಿ ಈ ಥರ ನಾದ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ. ನಾದ್ಕೊಂಡು ಸ್ವಲ್ಪ ಹೊತ್ತು ಬಿಡಬೇಕು, ಚೆನ್ನ ನೆಂದರೆ ಚೆನ್ನಾಗಿ ಬರುತ್ತೆ ತಾಳಿಪಟ್ಟು. ಇವಾಗ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ನೋಡಿ. ಇಲ್ಲಿ ನಾನು ಈ ಥರ ಪೇಪರ್ನ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ ನೋಡಿ ತಾಳಿಪಟ್ಟು ಮಾಡೋದಕ್ಕೆ. ನಿಮ್ಮ ಹತ್ರ ಹೋಳಿಗೆ ಮಾಡೋದಕ್ಕೆ ಒಂದು ಕೆಲವೊಂದು ಎರಡು ಮೂರು ಪೇಪರ್ ಸಿಗುತ್ತೆ ಅಲ್ವಾ, ಅದೇ ಥರ ಪೇಪರ್ ಇದ್ದರೆ ನೀವು ಅದರಲ್ಲೂ ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ನನ್ನ ಹತ್ರ ಆ ಥರ ಹೋಳಿಗೆ ಮಾಡೋ ಪೇಪರ್ ಮನೇಲೇ ಇದ್ದಿಲ್ಲ, ಅದಕ್ಕೆ ನಾನು ಈ ಪೇಪರ್ ತೊಗೊಂಡು ಮಾಡ್ತಾಯಿದ್ದೀನಿ. ಫಸ್ಟಿಗೆ ಪೇಪರ್ ಈ ಥರ ಹಾಸ್ಕೊಂಡು ಇದ್ರ ಮೇಲೆ ಎಣ್ಣೆ ಹಚ್ಕೋಬೇಕು ನೋಡಿ, ನೀಟಾಗಿ ಹಚ್ಕೋಬೇಕು. ಹಚ್ಕೊಂಡ್ಮೇಲೆ ಇವಾಗ ಚಪಾತಿ ಹಿಟ್ಟು ಮಾಡಬೇಕಾದ್ರೆ ನೀವೆಷ್ಟು ಉಳ್ಳೆ ತೊಗೊತೀರ ಅಲ್ವಾ, ಚಪಾತಿ ಹಿಟ್ಟಿನ ಉಳ್ಳೆ, ಅದೇ ಥರನೇ ಈ ತಾಲಿಪಟ್ಟಿನ ಉಳ್ಳೆ ತೊಗೋಬೇಕು ನೋಡಿ. ಈ ಥರ ತಗೊಂಡ್ಮೇಲೆ ಸ್ವಲ್ಪ ಅದ್ರ ಮೇಲೆ ಎಣ್ಣೆ ಹಾಕ್ಕೊಂಡು ಈ ಥರ ತಟ್ಕೋಬೇಕು. ನಾನು ಯಾವ ರೀತಿ ತಟ್ಕೊಂಡೆ ಆ ಥರ ತಟ್ಕೋಬೇಕು. ತಟ್ಕೊಂಡ್ಮೇಲೆ ಅದ್ರ ಮೇಲೆ ಇನ್ನೊಂದು ಫೋಲ್ಡ್ ಮಾಡಿರ್ತೀವಿ ಅಲ್ವ, ಇನ್ನೊಂದು ಫೋಲ್ಡ್ ಇರುತ್ತೆ ಅಲ್ವಾ ಪೇಪರು, ಅದನ್ನು ಅದರಲ್ಲಿ ಹಾಕಬೇಕು ನೋಡಿ. ನಾನು ಇವಾಗ ಯಾವ ರೀತಿ ಹಾಕಿದ್ದೀನಿ ಆ ರೀತಿ ಹಾಕ್ಕೊಂಡು ಮೇಲೆ ಒಂದು ಪೇಪರು ಕೆಳಗೊಂದು ಪೇಪರು ಇರಬೇಕು. ಆ ಥರ ಮಾಡ್ಕೊಂಡು ಈ ಥರ ನಿಧಾನವಾಗಿ ಲತುಡಿಯಿಂದ ಚೆನ್ನಾಗಿ ತೆಳ್ಳಗೆ ಎಷ್ಟು ಬೇಕೋ ಅಷ್ಟು ತೀಡ್ಕೊ ತೀಡ್ಕೋಬಹುದು, ಏನೂ ಪ್ರಾಬ್ಲಮ್ ಆಗೋದಿಲ್ಲ, ಚೆನ್ನಾಗಿ ಬರುತ್ತೆ. ಎಣ್ಣೆ ಹಚ್ಚಿರ್ತೀವಲ್ವ ಕೆಳಗಡೆ, ಅದಕ್ಕೆ ನೀಟಾಗಿ ಬರುತ್ತೆ, ಎಲ್ಲೂ ಹರಿಯೋದಿಲ್ಲ. ನಿಮಗೆ ಫುಲ್ಲು ತೆಗೆದ್ಬಿಟ್ಟು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಈ ಥರ ಆರಾಮಾಗಿ ಬಂದುಬಿಡುತ್ತೆ ಈಸಿಯಾಗಿ, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ನಿಮಗೆ ಸುತ್ತ ದಂಡಿ ನೀಟಾಗಿ ರೌಂಡು ಬೇಕಂದರೆ ಈ ಥರ ದಂಡಿಗೆ ಇದು ಕೈಯಿಂದ ಈ ಥರ ಮಾಡ್ಕೋಬೋದು. ಹಂಚು ಕಾಯೋದಕ್ಕೆ ಇಟ್ಟಿದ್ದೆ ನಾನು, ಹಂಚೆಲ್ಲ ಕಾದಿದೆ. ಹಂಚಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಹಂಚಿಗೂ ಎಣ್ಣೆ ಹಾಕ್ಕೋಬೇಕು, ಇಲ್ಲಾಂದರೆ ತಳಕ್ಕೆ ಅಂಟ್ಕೊಂಡ್ಬಿಡುತ್ತೆ, ಒತ್ತೋಗ್ಬಿಡುತ್ತೆ ತಾಳಿಪಟ್ಟು. ಅದಕ್ಕೆ ಹಂಚಿಗೆ ಎಣ್ಣೆ ಹಾಕ್ಕೊಂಡು ಈ ಥರ ತಾಳಿಪಟ್ಟು ಮಾಡಿರ್ತೀವಲ್ಲ, ತಾಳಿಪಟ್ಟನ್ನ ಹಂಚಿನ ಮೇಲೆ ಹಾಕ್ಕೊತಾ ಇದ್ದೀನಿ ನೋಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ತಾಳಿಪಟ್ಟು. ಇದ್ರ ಜೊತೆ ಮೊಸರು, ಉತ್ತರ ಕರ್ನಾಟಕದ ಶೈಲಿಯಲ್ಲಿ ಮಾಡ್ತಾರಲ್ವ ಖಾರದ ಪುಡಿ, ಅದನ್ನು ಹಾಕ್ಕೊಂಡು ತಿನ್ಬೇಕು, ತುಂಬ ಚೆನ್ನಾಗಿರುತ್ತೆ. ಇವಾಗ ತಾಳಿಪಟ್ಟು ಹಾಕಿದ ಮೇಲೆ ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಎಣ್ಣೆ ಹಾಕಬೇಕು ನೋಡಿ. ತಾಳಿಪಟ್ಟು ಮೇಲೆ ಎಣ್ಣೆ ಹಾಕಿ ಸ್ವಲ್ಪ ಹೊತ್ತು ಉರಿ ಸಣ್ಣದಾಗಿ ಇಟ್ಕೋಬೇಕು, ಜೋರು ಇಟ್ಕೊಳ್ಳೋಕೆ ಹೋಗಬೇಡಿ. ಜೋರು ಇಟ್ಕೊಂಡ್ಬಿಟ್ರೆ ಅದು ಅಂಟ್ಕೊಂಡ್ಬಿಡುತ್ತೆ, ತಿರುವಿ ಹಾಕಬೇಕಾದ್ರೆ ಕಷ್ಟ ಆಗುತ್ತೆ. ಇವಾಗ ನೋಡಿ, ನಾನು ಈ ಥರ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಸುತ್ತ ಈ ಥರ ಮಾಡ್ಕೊಂಬಿಡಿ. ಸುತ್ತ ನೋಡಿ, ನಾನು ಉರಿನೂ ಜಾಸ್ತಿ ಕಮ್ಮಿ ಇಟ್ಕೊಂಡಿದ್ದೆ ಸ್ವಲ್ಪ, ಇವಾಗ ತಿರ್ವಿ ಹಾಕಬೇಕಾದ್ರೆ ಸ್ವಲ್ಪ ಜಾಸ್ತಿ ಇಟ್ಕೊತಾ ಇದ್ದೀನಿ. ಇವಾಗ ತಿರ್ವಾಕ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ತಾಳಿಪಟ್ಟು ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅರ್ಶಿನ ಪೌಡರ್ ಹಾಕಿದ್ದೀವಲ್ವ, ಕಲರನ್ನು ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ನೋಡಿ. ಈರುಳ್ಳಿ ಟೊಮೊಟೊ ನಾನು ಯಾಕೆ ಸಣ್ಣದಾಗಿ ಹಚ್ಕೊಳ್ಳಿ ಅಂತ ಹೇಳಿದೆ ನೋಡಿ. ಇಲ್ಲಿ ಈರುಳ್ಳಿ ಟೊಮೊಟೊ ಸಣ್ಣದಾಗಿ ಹೆಚ್ಚಿ ಹೆಚ್ಕೊಂಡಿದ್ದೀನಿ ಅಲ್ವಾ, ಅದಕ್ಕೆ ಇಷ್ಟು ನೀಟಾಗಿ ಅಂಟ್ಕೊಂಡಿದೆ ಹಿಟ್ಟಿಗೆ ಅದು. ಅದೇ ಏನಾದರೂ ದೊಡ್ಡದಾಗಿ ಹಚ್ಕೊಂಡ್ಬಿಟ್ರೆ ಅದು ಏನಾಗ್ಬಿಡುತ್ತೆ, ಉದುರಿ ಉದುರಿ ಬಿದ್ದುಬಿಡುತ್ತೆ ಈರುಳ್ಳಿ ಟೊಮೊಟೊ ಅದೆಲ್ಲ. ಅದಕ್ಕೆ ನಾನು ಸಣ್ಣದಾಗಿ ಹೆಚ್ಕೊಳ್ಳಿ ಅಂತ ಹೇಳಿದೆ. ನೋಡಿ ಫ್ರೆಂಡ್ಸ್, ಫೈನಲ್ ಆಗಿ ತಾಳಿಪಟ್ಟು ರೆಡಿ ಆಯಿತು. ಉತ್ತರ ಕರ್ನಾಟಕದ ಶೈಲಿಯಲ್ಲಿ ತಾಳಿಪಟ್ಟು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಟ್ನಲ್ಲ. ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದ್ರ ಜೊತೆ ಇನ್ನೊಂದು ರೆಸಿಪಿ ಮಾಡ್ತಾರೆ, ಈ ತಾಳಿಪಟ್ಟು ಮಾಡಬೇಕಾದ್ರೆ ಅನ್ನ ಯೂಸ್ ಮಾಡ್ಕೊಂಡು ಮಾಡ್ತಾರೆ, ಅದನ್ನು ಚೆನ್ನಾಗಿರುತ್ತೆ ಫ್ರೆಂಡ್ಸ್. Thank you.